ನಾಡಪ್ರಭು ಕೆಂಪೇಗೌಡ ಜಯಂತಿ ಅಂಗವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಹಾರಗದ್ದೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಪ್ರಭಾವಿ ಬಿಜೆಪಿ ಮುಖಂಡರಾದ ಪಿ.ಎಲ್.ಡಿ. ವೆಂಕಟೇಶ್ ಗೌಡರ ನೇತೃತ್ವದಲ್ಲಿ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಪಿ.ಎಲ್.ಡಿ. ವೆಂಕಟೇಶ್ ಗೌಡ್ರು ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಸಂಸದರಾದ ಸಿ.ಎನ್. ಮಂಜುನಾಥ್ ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೃಷ್ಣಪ್ಪನವರ ಮಾರ್ಗದರ್ಶನದಲ್ಲಿ ಕಳೆದ 15 ವರ್ಷಗಳಿಂದ ಹಲವು ರೀತಿಯಾದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿದ್ದೇವೆ ಎಂದರು. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಡಪ್ರಭು ಕೆಂಪೇಗೌಡ ಜಯಂತಿ ಅಂಗವಾಗಿ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಾರಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುಮಾ ರಾಮಸ್ವಾಮಿ, ಉಪಾಧ್ಯಕ್ಷರಾದ ಶ್ರೀಮತಿ ಇಂದ್ರಮ್ಮ ಶಿವಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಭಾರತಿ ವೆಂಕಟೇಶ್ ಗೌಡ ಸೇರಿದಂತೆ ಪಂಚಾಯಿತಿ ಸದಸ್ಯರು ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಸಾಮಾನ್ಯವಾಗಿ ಈಗಾಗಲೇ ನಾವು ನಿಜಕ್ಕೂ ನೋಡ್ತಾ ಇದ್ದೀವಿ ಮಾಧ್ಯಮಗಳಲ್ಲಿ, ಸರ್ಕಾರಿ ಶಾಲೆಗಳು ಕೆಲವು ಕಡೆ ಮುಚ್ತಾ ಬರ್ತಿವೆ. ಏಕೆಂದರೆ ಅಲ್ಲಿ ಜನಸಂಖ್ಯೆಯ ಮಕ್ಕಳ ಕೊರತೆಯಿಂದ ಕೆಲವು ಸರ್ಕಾರಿ ಶಾಲೆಗಳು ಮುಚ್ತಾ ಬರ್ತಿವೆ. ಅಂಥದ್ರಲ್ಲಿ ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರ್ಗದ್ದೆಯಲ್ಲಿ ಇರ್ಬೋದು, ಮಾದಪಟ್ಟಣದಲ್ಲಿ ಇರ್ಬೋದು, ವಡ್ರಪಾಳ್ಯ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಊರುಗಳಲ್ಲೂ ಅಷ್ಟೇ ತುಂಬ ಎಲ್ಲ ಶಾಲೆಗಳಲ್ಲೂ ಮಕ್ಕಳು ಸುಮಾರು 300-400 ಸ್ಟ್ರೆಂತ್ ಇದ್ದಾರೆ. ನಿಜಕ್ಕೂ ಇದನ್ನು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಏಕೆ ಅಂದರೆ ಈಗೆಲ್ಲ ನೀವು ಏನು ಈ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಾ, ಎಲ್ಲ ವಲಸೆ ಬಂದಿರೋಂತಹವ್ರು, ಬೇರೆ ಕಡೆಯಿಂದ ಜೀವನವನ್ನು ಅರಸಿ ಇಲ್ಲಿ ಜೀವನವನ್ನು ಕಟ್ಕೊಂಡು ಹೋಗೋದಕ್ಕೆ ಬಂದಿರತಕ್ಕಂತಹ ಅವರ ಮಕ್ಕಳು, ಅಂದರೆ ಮಧ್ಯಮ ವರ್ಗದ ಜನರ ಮಕ್ಕಳು ಇಲ್ಲಿ ನಿಜಕ್ಕೂ ವಿದ್ಯಾಭ್ಯಾಸ ಮಾಡ್ತಾ ಇರೋದು ಸರ್ಕಾರಿ ಶಾಲೆಗಳಲ್ಲಿ. ಈಗ ನಮ್ಮ ಊರುಗಳಲ್ಲಿರುವಂಥವರೆಲ್ಲ ಖಾಸಗಿ ಶಾಲೆಗಳಿಗೆ ಹೋಗ್ತಾರೆ. ನಿಜಕ್ಕೂ ಹೇಳಬೇಕು ಅಂದರೆ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಯಾವುದೇ ಕೊರತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಏಕೆ ಅಂದರೆ ಎಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಕ್ವಾಲಿಫೈಡ್ ಟೀಚರ್ಸ್ ಇರ್ತಾರೆ. ಈ ಖಾಸಗಿ ಶಾಲೆಗಳಲ್ಲಿ ನಾನೇ ನೋಡಿದ್ದೀನಿ. ಕ್ಷಮಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕಮಲಾ ಪ್ರಕಾಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ಲಿಕ್ಕೆ ಇಷ್ಟ. ಈ ಶಾಲೆಗಳಲ್ಲಿ ಏನು ಶಿಕ್ಷಣ ಸಿಗ್ತಾ ಇದೆ ಅದಕ್ಕಿಂತ ಹೆಚ್ಚಿನ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇದೆ. ಏಕೆಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ವಸತಿ, ಊಟದ ವ್ಯವಸ್ಥೆ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಪುಸ್ತಕದ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಫ್ರೀಯಾಗಿ ಸಿಗ್ತಾ ಇದೆ. ಇದನ್ನೆಲ್ಲ ನೀವು ಸದುಪಯೋಗ ಪಡಿಸಿಕೊಂಡಾಗ, ಯಾವುದೇ ಸರ್ಕಾರದ ಸವಲತ್ತುಗಳು ಬಂದರೆ ನೀವು ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ಅವುಗಳಿಗೆ ಒಂದು ಬೆಲೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಹಾಗಾಗಿ ನಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ವಿಶೇಷತೆ ಏನಪ್ಪಾ ಅಂದರೆ, ಬೇರೆ ಕಡೆ ನೋಡಿದ್ರೆ ರಾಜಕೀಯ ಜಾಸ್ತಿ, ನಾನು ಕೊಟ್ಟೆ, ನೀನು ಕೊಟ್ಟೆ, ನೀನು ಮಾಡಿದೆ, ನಾನು ಮಾಡಿದೆ ಅಂತ ರಾಜಕೀಯ. ಆದರೆ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ರಾಜಕೀಯ ಮಾಡ್ತೀವಿ, ಮಾಡಲ್ಲ ಅಂತಲ್ಲ. ಆದರೆ ಯಾವ ಸಂದರ್ಭದಲ್ಲಿ ಎಲ್ಲಿ ಮಾಡಬೇಕೋ ಅಲ್ಲಿ ಮಾಡ್ತಾರೆ. ನಿಜಕ್ಕೂ ಶಾಲೆಗಳಲ್ಲಿ ಆಗಲಿ, ಅಭಿವೃದ್ಧಿ ಕೆಲಸಗಳಲ್ಲಿ ಆಗಲಿ ನಾವೆಲ್ಲೂ ರಾಜಕೀಯ ಮಾಡಲ್ಲ. ಯಾಕೆ ಅಂದರೆ ನೀವೆಲ್ಲ ಎಲ್ಲಿಂದನೋ ಜೀವನ ಅರಸಿ ಬಂದಿರ್ತೀರ. ನೀವೆಲ್ಲರೂ ನಮ್ಮ ಮಕ್ಕಳು ಅಂತಾನೆ ನಾವೆಲ್ಲರೂ ವಿಶೇಷತೆ ತೋರಿಸಿ ಶಾಲೆಗಳಿಗೆ ಏನೇ ಒಂದು ಸಹಾಯ ಬೇಕಾದರೂ ಎಲ್ಲರೂ ಮಾಡ್ತಾರೆ. ಹಂಗಾಗಿ ನೀವು ಇದನ್ನು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ಮಕ್ಕಳಾಗಿ, ಒಳ್ಳೆಯ ಸತ್ ಪ್ರಜೆಗಳಾಗಿ ನೀವು ಇದನ್ನು ಒಂದು ಸದ್ಬಳಕೆ ಮಾಡಿಕೊಂಡಾಗ ಉತ್ತಮ ಪ್ರಜೆಗಳಾಗಿ ದೇಶದಲ್ಲಿ ಹೊರಹೊಮ್ಮಿದಾಗ ಯಾರೇ ಆಗಲಿ ನಿಮ್ಮ ಒಂದು ಗುರಿ ಇರಬೇಕು. ಇವತ್ತಿಂದನೇ ಇವಾಗ 7th standard pass ಆಗ್ತೀರಾ, 8th ಹೋಗ್ತೀರಾ, ಅಲ್ಲಿಂದನೇ ನೀವು ಒಂದು ಗುರಿ ಇಟ್ಕೊಬೇಕು. ನಾನೊಂದು IAS ಆಗಬೇಕು, IPS ಆಗಬೇಕು, ಕಲೆಕ್ಟ್ರು, ಇಂಜಿನಿಯರು, ಡಾಕ್ಟ್ರು, ಏನೋ ಒಂದು ಎಲ್ಲರೂ ನಿಮ್ಮಲ್ಲಿ ಕಲೆ ಅನ್ನೋದು ಇರುತ್ತೆ, ವಿದ್ಯೆ ಅನ್ನೋದು ಇರುತ್ತೆ. ಅದನ್ನು ನೀವು ಒಂದು ಗುರಿ ಇಟ್ಕೊಂಡು ಸಾಧನೆ ಮಾಡಿದಾಗ ಮಾತ್ರ ನೀವು ಒಂದು ಹಂತ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ನಿಮ್ಮ ತಂದೆ ತಾಯಿಗಳು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾರೆ. ನಿಮ್ಮನ್ನ ನಾನು ಕಷ್ಟಪಡದಂತೆ ಪಟ್ಟಂತೆ ನನ್ನ ಮಕ್ಕಳು ಪಡಬಾರ್ದು ಅಂತ ನಿಮ್ಮನ್ನ ಕಷ್ಟಪಟ್ಟು ಓದಿಸ್ತಾ ಇರ್ತಾರೆ. ನೀವೆಲ್ಲರೂ ಅದಕ್ಕೆ ಬೆಲೆಯನ್ನು ಕೊಟ್ಟು ನೀವೆಲ್ಲರೂ ಕಷ್ಟಪಟ್ಟು ಓದಿ ಮುಂದೆ ಬರಬೇಕು ಅಂತ ಹಾರೈಸ್ತಾ ಇಲ್ಲಿ ಕರೆಸಿ ಈ ಒಂದು ಎರಡು ಮಾತಾಡಲ್ಲ.
ನಾವು ಯಾಕಂದರೆ ನಮ್ಮ ಮಾದಾಪಟ್ಟಣ ಸ್ಕೂಲ್ಗೆ ಕಾಲೇಜಿಗೆ ಕೊಡ್ತೀರಂದರೆ ಎಲ್ಲ ಇಂಡಿಯಾದಲ್ಲಿ ಎಷ್ಟು ರಾಜ್ಯಗಳಿದೆ ಅಷ್ಟು ರಾಜ್ಯಗಳ ಜನ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಇಲ್ಲೆಲ್ಲ ಓದ್ತಾ ಇದ್ದಾರೆ. ಎಲ್ಲ ಅವರು ಶಾನ ಎಲ್ಲ ಕಾರ್ಮಿಕ ಕೆಲಸ ಮಾಡೋರೆ, ಕಾರ್ಮೆಂಟಿಗೆ ಹೋಗೋ ಶಕ್ತಿ ಇರಲ್ಲ ಅವ್ರಿಗೆ. ಅದನ್ನ ನಾವು ಕಾಲೇಜು ಮಾಡಿ ಈ ಸ್ಕೂಲ್ ಶಾಲೆಗೆ ನಾವು ಆಗಷ್ಟು ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಮುಖಂಡರು ಈ ಶಾಲೆಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಯಾಕಂದರೆ ಚೆನ್ನಾಗಿ ಓದಲಿ ಮಕ್ಕಳು, ಕಾರ್ಮೆಂಟ್ ಮಕ್ಳಿಗೂ ಏನು ಕಡಿಮೆ ಇಡಬಾರ್ದು ಅಂತ, ಅವ್ರಿಗೂ ಕಡಿಮೆ ಇಡಬಾರ್ದು. ಚೆನ್ನಾಗಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ಎಜುಕೇಷನ್ ಕೊಡ್ತಾರೆ ಮಕ್ಕಳಿಗೆಲ್ಲ. ಅದರಿಂದ ಇಲ್ಲಿ ಓದಿರೋ ಮಕ್ಕಳು ರಾಷ್ಟ್ರ ಮಟ್ಟ ಗಂಟೆ ಹೋಗ್ಬೇಕು, ಬೇರೆ ಕಾರ್ಮೆಂಟೇ ಅಲ್ಲ. ಇಲ್ಲಿ ಓದಿರೋರು ಚೆನ್ನಾಗಿ ಓದಬೇಕು ಅಂತ ನಾವು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ವೆಂಕಟೇಶ್ ಗೌಡ್ರು ಸರ್ ಅವರು ಮಾದಾಪಟ್ಟಣ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಪುಸ್ತಕ ಕೊಡ್ತಾ ಇದ್ದಾರೆ. ಅದನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಬುಕ್ ಇದೆ ಅಂತ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ, ಚೆನ್ನಾಗಿ ಬರೀರಿ. ಎಲ್ಲ ಮಕ್ಕಳು ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ನಿಮ್ಗೆ ಶಾಲೆಗೆ ಕಳಿಸ್ತಾ ಇರ್ತಾರೆ, ಏನಕ್ಕೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ. ನಿಮ್ಮ ಟೀಚರ್ಸು ಸಹ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಅವರೂ ಕಷ್ಟಪಟ್ಟು ನಿಮ್ಗೆ ಹೇಳ್ಕೊಡ್ತಾ ಇರ್ತಾರೆ ಪ್ರೀತಿನಿಂದ. ಹಾಗಾಗಿ ನೀವೆಲ್ಲರೂ ಚೆನ್ನಾಗಿ ಪಾಠ ಮಾಡಿದಾಗ ಗಮನ ಕೊಟ್ಟು ಎಲ್ಲರೂ ಪಾಠನ ಕಲಿಬೇಕು, ವಿದ್ಯಾವಂತರಾಗಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾಡಪ್ರಭು ಕೆಂಪೇಗೌಡರಿಗೆ ಜಯಂತಿ ಅಂಗವಾಗಿ ನಮ್ಮ ಪಂಚಾಯತಿ ಎಲ್ಲ ಶಾಲೆಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆ ಪುಸ್ತಕನೂ ವಿತರಣೆ ಮಾಡಿದ್ರಿ. 3000 ಬುಕ್ ಕೊಡ್ತಾಯಿದ್ರಿ. ವರ್ಷ ವರ್ಷ ಕೊಡ್ಕೊಂಡು ಬರ್ತಾ ಇದ್ದೀರಿ ನಾವು. ಏನಿಲ್ಲ, ಎಲ್ಲ ಶಾಲೆಗಳಿಗೂ ನಮ್ಮ ಕೈಯಲ್ಲಷ್ಟು ಜಿಲ್ಲಾ ಪಂಚಾಯತ್ ಸದಸ್ಯರಿಂದ ಆದಮೇಲೆ ಎಲ್ಲ ಪಂಚಾಯತ್ ಸದಸ್ಯನ ಆದಾಗ ನಮ್ಮ ವಿಶೇಷ ತಾಲೂಕು ಬೋರ್ಡ್ ನಂಬರ್ ಆದಾಗಿಂದ ನಾವು ನಮ್ಮ ಕೈಲಷ್ಟು ಎಲ್ಲ ಶಾಲೆಗಳಿಗೂ ಇದು ನಮ್ಮ ಕೈಲಷ್ಟು ಸಾಧ್ಯ ಅದು ಬಡ ಮಕ್ಕಳಿಗೆ ಸಹಾಯ ಮಾಡ್ಕೊಂಡು ಬರ್ತಾಯಿದ್ರಿ. ಅದರಿಂದ ನಮ್ಮ ಕೆಂಪೇಗೌಡ ಜಯಂತಿಯಿಂದ ವರ್ಷ ವರ್ಷ ಹಿಂಗೆ ಮಾಡ್ಕೊಂಬತ್ತೀರ ಅಂತ ಹೇಳಿ ಕೆಂಪೇಗೌಡರು ಮತ್ತು ಈ ನಾಡಿನ ಜನರಿಗೆ ಜಯವಾಗಲಿ ಅಂತ.
ಇವತ್ತು ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾರಗದ್ದೆ, ಮಾದಾಪಟ್ಟಣ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಉಚಿತ ನೋಟ್ ಪುಸ್ತಕನ ವಿತರಣೆ ಮಾಡಿದ್ದೀವಿ. ನಾಳೆ ನಾಡಪ್ರಭು ಕೆಂಪೇಗೌಡ ಜಯಂತಿ ಇದೆ. ಅದರ ಅಂಗವಾಗಿ ನಾವು ಇವತ್ತು ಒಂದಿನ ಮುಂಚಿತವಾಗಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರೋ ಮಕ್ಕಳು ಬಡ ಮಕ್ಕಳು ಎಲ್ಲೆಲ್ಲಿಂದನೂ, ಏಕೆ ಅಂದರೆ ನಮ್ಮದು ತುಂಬ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಬೇರೆ ಕಡೆಯಲ್ಲ ಈ ಇದರಲ್ಲಿ ಎಷ್ಟು ರಾಜ್ಯಗಳಿದೆಯೋ ಅಷ್ಟು ರಾಜ್ಯಗಳಲ್ಲಿ ಇರೋ ಜನನೂ ನಮ್ಮ ಒಂದು ವ್ಯಾಪ್ತಿನಲ್ಲಿದ್ದಾರೆ. ಅವರ ಮಕ್ಕಳು ಈ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು. ಅದಕ್ಕೋಸ್ಕರ ಆ ಮಕ್ಕಳಿಗೆ ಯಾವುದೇ ಒಂದು ಕುಂದುಕೊರತೆ ಬರಬಾರ್ದು. ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸ್ಕೊಂಡಿದೆ. ಸರ್ಕಾರದಿಂದ ಊಟ ಇರ್ಬೋದು, ಬಟ್ಟೆ ಇರ್ಬೋದು, ಪುಸ್ತಕ ಇರ್ಬೋದು ಉಚಿತವಾಗಿ ವಿತರಣೆ ಆಗ್ತಾ ಇದೆ. ಅದ್ರ ಜೊತೆಗೂ ನಾವು ಕೈ ಜೋಡಿಸಿ ಇನ್ನೂ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಚೆನ್ನಾಗಿ ಓದಲಿ, ಮುಂದೆ ಬರಲಿ, ಉತ್ತಮವಾದ ಪ್ರಜೆಗಳಾಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಗಳನ್ನು ನಾವು ನಡ್ಸ್ಕೊಂಬರ್ತಾ ಇದ್ದೀವಿ. ವರ್ಷ ವರ್ಷ ಮಕ್ಕಳಿಗೆ ಬಟ್ಟೆ ಇರ್ಬೋದು, ಆ ವರ್ಷಕ್ಕೆ ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಶೂಗಳಿರ್ಬೋದು, ಬಟ್ಟೆ ಇರ್ಬೋದು, ಕ್ರೀಡಾ ವಸ್ತುಗಳಿರ್ಬೋದು, ನೋಟ್ ಪುಸ್ತಕ ಇವುಗಳನ್ನೆಲ್ಲ ವಿತರಣೆ ಮಾಡ್ಕೊಂಬರ್ತಾ ಇದ್ದೀವಿ. ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರ, ಯಾಕೆಂದರೆ ಈಗ ನಾವು ನೋಡ್ತಾ ಇದ್ದೀವಿ ಎಲ್ಲರೂ ಪೇರೆಂಟ್ಸ್ ಮಾಡೋ ತಪ್ಪೇನು ಅಂದರೆ ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅಂತ ಖಾಸಗಿ ಶಾಲೆಗಳಲ್ಲಿ ನಮ್ಮ ಕೈಲಿ ಆಗದಿದ್ರೂ ಸಾಲ ಸೋಲ ಮಾಡಿ ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದಾರೆ. ನಾನು ಇದರಿಂದ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ, ನಿಜಕ್ಕೂ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಿಗಿಂತ ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ, ಒಳ್ಳೆ ಟೀಚರ್ಸ್ ಇರ್ತಾರೆ, ಕ್ವಾಲಿಫೈಡ್ ಟೀಚರ್ಸು. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಕಳಿಸೋ ಪ್ರಯತ್ನ ಪಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಒಂದಿನ ಮುಂಚಿತವಾಗಿ ನಮ್ಮ ಒಂದು ಬೆಂಗಳೂರನ್ನು ಕಟ್ಟಿದಂತಹ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿಯನ್ನು ಆಚರಣೆಯನ್ನು ನಾಳೆ ನಾವು ನಮ್ಮ ಒಂದು ಬಡಾವಣೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ನಾಡಪ್ರಭು ಕೆಂಪೇಗೌಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದಾಪಟ್ಟಣ ಹಾಗೂ ಹಾರಗದ್ದೆ ಗ್ರಾಮದ ಸರ್ಕಾರಿ ಶಾಲೆಗಳಿಗೆ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಸದಸ್ಯರಾದಂಥ ವೆಂಕಟೇಶ್ ಗೌಡರು ಹಾಗೂ ಭಾರತಿ ವೆಂಕಟೇಶ್ ಗೌಡರು ಇಬ್ಬರು ಸೇರಿಕೊಂಡು ನಾಳೆ ನಾಡಪ್ರಭು ಕೆಂಪೇಗೌಡರ ಜಯಂತಿ ಇರೋದ್ರಿಂದ ಮುಂಚಿತವಾಗಲೇ ಒಂದು ದಿನ ಮಕ್ಕಳಿಗೆ ನೋಟ್ ಪುಸ್ತಕವನ್ನು ಕೊಡಬೇಕು ಅನ್ನೋ ಅವರ ಒಂದು ಹಂಬಲದಿಂದ ಇವತ್ತು ಎಲ್ಲ ಮಕ್ಕಳಿಗೂ ಸುಮಾರು ಒಂದು 3000 ನೋಟ್ ಪುಸ್ತಕಗಳನ್ನು ಇವತ್ತು ಎರಡು ಶಾಲೆಗಳು, ಮೂರು ಶಾಲೆಗಳಿಗೆ ಕೊಟ್ಟಿದ್ದಾರೆ. ಅವರ ಸಮಾಜಮುಖಿ ಸೇವೆ ಇದೇ ರೀತಿಯಾಗಿ ಇನ್ನೂ ಮುಂದುವರಿಯಲಿ. ಹಾಗೂ ನಮ್ಮ ಹಾರಗದ್ದೆ ಪಂಚಾಯಿತಿ ವ್ಯಾಪ್ತಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಅಂತಂದರೂ ಅವರು ಮುಂದಾಳತ್ವವಾಗಿ ನಿಂತ್ಕೊಳ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಆದರೂ ಬರ್ತಾರೆ, ಪ್ರತಿಯೊಂದಕ್ಕೂ ಪ್ರೋತ್ಸಾಹ ಕೊಡ್ತಾರೆ. ಶಾಲೆಗಳು ಅಭಿವೃದ್ಧಿ ಆಗಬೇಕು. ನಮ್ಮ ಸರ್ಕಾರಿ ಶಾಲೆಗಳೀಗ ನಮ್ಮ ಹೇಳ್ಬೇಕಂದ್ರೆ ನಮ್ಮ ಭಾರತೀಯಕ್ಕನವ್ರು ಹೇಳಿದ್ರು, ಅದೇ ರೀತಿಯಾಗಿ ನಮ್ಮ ಹಾರಗದ್ದೆ ಮತ್ತು ಮಾದಾಪಟ್ಟಣ, ವಡ್ರಪಾಳ್ಯ ಎಲ್ಲ ಗ್ರಾಮಗಳಲ್ಲೂ ನಮ್ಮ ಸರ್ಕಾರಿ ಶಾಲೆ ತುಂಬ ಅದ್ಭುತವಾಗಿ ಉತ್ತಮವಾದ ರೀತಿಯಲ್ಲಿ ಇದೆ. ಸುಸಜ್ಜಿತವಾದಂಥ ಕಟ್ಟಡ ಇದೆ, ಒಳ್ಳೆ ಶಿಕ್ಷಕರಿದ್ದಾರೆ, ಒಳ್ಳೆಯ ವ್ಯವಸ್ಥೆ ಆಗಿದೆ. ಮಕ್ಕಳು ಸಹ ಸ್ಟ್ರೆಂತ್ ತುಂಬ ಚೆನ್ನಾಗಿದೆ. ನಾ ಹೇಳ್ಬೇಕಂದ್ರೆ ಈಗ ಸುಮಾರು ಎಲ್ಲ ಮುಚ್ತಾ ಇದ್ದಾರೆ ಈಗ ಸರ್ಕಾರಿ ಶಾಲೆಗಳನ್ನ. ನಮ್ಮ ಹಾರಗದ್ದೆ ಪಂಚಾಯತಿನಲ್ಲಿ ಮಾತ್ರ ತುಂಬ ಎಲ್ಲ ಊರುಗಳಲ್ಲೂ ಪ್ರತಿಯೊಂದು ಗ್ರಾಮದಲ್ಲಿ ನೋಡಿದ್ರೂ ನಮ್ಮ ಸರ್ಕಾರಿ ಶಾಲೆಗಳು ತುಂಬ ಉತ್ತಮವಾಗಿದೆ. ಅಂಗನವಾಡಿ ಕೇಂದ್ರಗಳು ತುಂಬ ಉತ್ತಮವಾಗಿದೆ. ಅದೇ ರೀತಿಯಾಗಿ ನಾವು ಪಂಚಾಯತಿ ಕಡೆಯಿಂದಲೂ ಸಹ ನಮ್ಮ ಈ ಶಾಲೆಗಳಿಗೆ ಏನು ವ್ಯವಸ್ಥೆ ಬೇಕೋ ಅದನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ಒಂದು ಕಾರ್ಯಕ್ರಮಗಳು ಅದ್ಭುತವಾಗಿ ನಡೀತಾ ಇದೆ. ಇದೇ ರೀತಿಯಾಗಿ ನಮ್ಮ ವೆಂಕಟೇಶ್ ಗೌಡರ ಒಂದು ಕಾರ್ಯ ಇದೇ ರೀತಿಯಾಗಿ ಮುಂದುವರಿಯಲಿ. ಸಮಾಜಮುಖಿ ಸೇವೆ ಇನ್ನೂ ಅವರಿಂದ ಇನ್ನೂ ಉತ್ತಮವಾಗಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಾಡಪ್ರಭು ಕೆಂಪೇಗೌಡರ ಹುಟ್ಟುಹಬ್ಬದ ಅಂಗವಾಗಿ ನಾಳೆ ಇರೋದರಿಂದ ಇವತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ವೆಂಕಟೇಶ್ ಗೌಡರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀಮತಿ ಭಾರತಿ ವೆಂಕಟೇಶ್ ಗೌಡರು, ನಮ್ಮ MLA ಕೃಷ್ಣಪ್ಪಣ್ಣವರು, ನಮ್ಮ MP ಮಂಜುನಾಥ್ ಅಣ್ಣವರ ಒಂದು ಇದ್ರ ಮೇಲೆ ಇವತ್ತೆಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಉಚಿತವಾಗಿ ಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೂ ಧನ್ಯವಾದ. ಎಲ್ಲ ಮಕ್ಕಳಿಗೂ ಇದೇ ಥರ ಸ್ವಲ್ಪ ಸಹಕಾರ ಕೊಡಲಿ. ನಾವು ಸಹಕಾರ ಕೊಡ್ತಾ ಇದ್ವಿ, ಮುಂದೆನೂ ಇದೇ ಥರ ಸಹಕಾರ ಕೊಟ್ಟು ನಡೆಸ್ಕೊಂಡು ಹೋಗ್ತೀವಿ.
ಈ ಥರ ಕಾರ್ಯಕ್ರಮಗಳನ್ನು ನಡೆಸೋದು ಅಪರೂಪ. ಮೊದಲು ಸರ್ಕಾರಿ ಶಾಲೆಗಳಲ್ಲಿ ಓದುವಾಗ ಯಾವ ವಿದ್ಯಾರ್ಥಿಗಳಿಗೂ ಯಾವ ಪುಸ್ತಕನೂ ಕೊಡ್ತಾಯಿರಲಿಲ್ಲ, ಯಾರು ಬಟ್ಟೆ ಕೊಡ್ತಾಯಿರಲಿಲ್ಲ, ಯಾರು ಊಟ ಕೊಡ್ತಾಯಿರಲಿಲ್ಲ. ಈಗ ಸದ್ಯಕ್ಕೆ ಈ ಥರ ಒಂದು ವ್ಯಕ್ತಿಗಳು, ಈ ಥರ ವ್ಯಕ್ತಿಗಳು ಬಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳಬೇಕು. ಈ ಥರ ಮಾಡ್ತಿರೋದ್ರಲ್ಲಿ ನಮ್ಮ ಹಾರಗದ್ದೆ ಪಂಚಾಯತಿಗೆ ವೆಂಕಟೇಶ್ ಗೌಡರು ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದೇ ಥರ ಇರೋರು ದಾನಿಗಳು ಒಂದು ಸ್ವಲ್ಪ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ರೆ ಭಾಳ ಉತ್ತಮವಾಗಿರ್ತದೆ. ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರನ ಉತ್ತಮವಾಗಿ ಬೆಳಿಬೇಕಂದ್ರೆ ಈ ಥರ ದಾನಿಗಳು ಇರಬೇಕು. ಅಷ್ಟನ್ನು ನಾನು ಸಂತೋಷವಾಗಿ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಮತ್ತು ಈಗ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಹಾರಗದ್ದೆ ಎಲ್ಲ ಗ್ರಾಮಸ್ಥರು ಇದ್ದಾರೆ. ಈಗ ವೆಂಕಟೇಶ್ ಗೌಡರು ಜಿಲ್ಲಾ ಪಂಚಾಯತಿ ಸದಸ್ಯರು ಎಲ್ಲರಿಗೂ ಬುಕ್ಸು ವಿತರಣೆ ಮಾಡಿದ್ದಾರೆ. ಅವರು ಕೆಂಪೇಗೌಡರ ಜಯಂತಿ ಪರವಾಗಿ ಈಗ ಮಾದಾಪಟ್ಟಣ ಮತ್ತು ಹಾರಗದ್ದೆ ಗ್ರಾಮದಲ್ಲಿ ಎರಡೂ ಕಡೆಯೂ ಶಾಲಾ ಮಕ್ಕಳಿಗೆ ಉಚಿತವಾಗಿ ಎರಡೆರಡು ನೋಟ್ ಬುಕ್ಕು ವಿತರಣೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಭಾರತಕ್ಕವರು ಇದ್ದಾರೆ, ತಾಲೂಕು ಪಂಚಾಯತಿ ಸದಸ್ಯರು ಭಾರತಕ್ಕವರು ಇದ್ದಾರೆ, ಹಾರಗದ್ದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ ಮತ್ತು ಸದಸ್ಯರು ಎಲ್ಲರೂ ಸಹಕಾರದಿಂದ ಈಗ ನೋಟ್ ಬುಕ್ ವಿತರಣೆ ಕಾರ್ಯಕ್ರಮ ಮುಕ್ತಾಯಗೊಳಿಸಿ.